ಕುರುಬ ಮನೆತನಕ್ಕೆ ಸೇರಿದಂತ ಬೀರಲಿಂಗೇಶ್ವರ ದೇವ್ರದು ಪ್ರಿಯವಾದ ವಾದ್ಯ ಈ Dollu. ಇದಕ್ಕೆ Dollu ಅಂತ ಹೆಂಗ್ ಹೆಸರು ಬಂತು ಅಂತ ಹೇಳಿದ್ರ, ಒಬ್ಬ Dollu ಸುರ ಅಂತ ಹೇಳಿ ಒಬ್ಬ ರಾಕ್ಷಸ ಇದ್ದಿನಂತ. ಅವ ತನ್ನ ತಪಸ್ಸಿನಿಂದ ಶಿವನಿಗೆ ತನ್ನ ಹೊಟ್ಟೆ ಒಳಗೆ ಹಾಕೋಬೇಕು ಅಂತ ಹೇಳಿ ಯೋಚನೆ ಮಾಡಿದ್ನಂತ. ಅದು ವಿಷಯ ಗೊತ್ತಾದ್ಮೇಲೆ ವಿಷ್ಣು ಏನ್ ಮಾಡಿದ್ನು ಅಂದ್ರ, ಶಿವನಿಲ್ಲದ ಕೈಲಾಸ ನಮಗೆ ಎದ್ರ ಸಲುವಾಗಿ ಅಂತ ಹೇಳಿ ಏನ್ ಮಾಡ್ತಾನ ಅಂದ್ರ, ಆ Dollu ಸುರನಿಗೆ ಮುರಿದು ಅವನ್ ಎಲುಬಿಲಿಂತ Dollu ಬಾರ್ಸಕ ಚಾಲೂ ಮಾಡ್ದನಂತ. ಅವಾಗಿನ್ಲಿಂತ ಈ ವಾದ್ಯಕ Dollu ಅಂತ ಹೇಳಿ ಹೆಸರು ಬಂದದ. ಇದೇ ನೀವು ಕೋಲ್ ಬಾರಿಸ್ತೀವಲ್ಲ, ಅದಕ್ಕ ಒಂದು ಗಣಿ ಅಂತ ಹೇಳಿ ಕರೀತಾರ. ಈ ಡೊಳ್ಳುಗಳನ್ನ ರೆಡಿ ಮಾಡ್ಬೇಕು ಅಂತ ಹೇಳಿದ್ರೆ ಚರ್ಮದ್ಲಿಂತ ಮತ್ತ ಮರದ ಕಟ್ಟಿಗೆಲಿಂತ ಈ ಡೊಳ್ಳುಗಳನ್ನ ರೆಡಿ ಮಾಡ್ತಿದ್ರು. ಬಟ್ ಇವಾಗ ಏನ್ ಮಾಡ್ಯಾರ ಅಂತ ಹೇಳಿದ್ರೆ, ಅವು ಬ್ಯಾನ್ ಮಾಡಿದ ಕಾರಣ ಸ್ಟೀಲ್ ಲಿಂತ ಮತ್ತೆ ಪ್ಲಾಸ್ಟಿಕ್ ಲಿಂತ ಈ ಡೊಳ್ಳುಗಳನ್ನ ರೆಡಿ ಮಾಡ್ಲತ್ತಾರ. ನೋಡ್ಲಿಕ್ ಬಹಳ ಈಸಿ ಅನಿಸ್ತು ಇದು, ಹಾಕೊಂಡ್ ಬಾರಸೋರಿಗೆ ಗೊತ್ತು ಎಷ್ಟ್ ಕಷ್ಟ ಅದ ಅಂತೇಳಿ. ಇದು ಹಾಕೊಂಡ್ ಎಲ್ಲರೂ ಎಷ್ಟೋ ಮಂದಿ ಜಂಪ್ ಎಲ್ಲ ಮಾಡ್ತಾರ, ಹ್ಯಾಂಗ್ ಮಾಡ್ತಾರನೋ ಗೊತ್ತಿಲ್ಲ. ಬಹಳ ಈಸಿ ಅನಸ್ತದ, ಬಟ್ ಬಹಳ ಕಷ್ಟ ಅದ.
ನೆಕ್ಸ್ಟ್ ಲೆವೆಲ್ ಕಷ್ಟ.
ನೆಕ್ಸ್ಟ್ ಲೆವೆಲ್ ಅದ. ಹಾಕೊಂಡ್ ಲಗಟಿ ಎಲ್ಲ ಹೊಡಿತಾರ ಒಬ್ಬೊಬ್ಬರು, ತಗೊಂಡ್ ಬಡಿಯೋದ್ರಾಗೆ ದಮ್ ಉಂಟು.